ಓ, ನಾಳೆ ದೀಪಾವಳಿ ಹಬ್ಬ ಇದೆ. ನನ್ನ ಲೈಫಲ್ಲಿ ಪಟಾಕಿ ಹೊಡೆಯಲ್ಲಪ್ಪ.
ಯಾಕೆ? ಪಟಾಕಿ ಹೋದ್ರೆ ಚೆನ್ನಾಗಿರುತ್ತಲ್ವಾ? ಸೌಂಡನು ಚೆನ್ನಾಗಿರುತ್ತೆ. ಆ ಏನು ಪಟಾಕಿ ಸೌಂಡ್ ಚೆನ್ನಾಗಿರುತ್ತ? ಚೆನ್ನಾಗಿರಲ್ಲ. ಆ ಕಿವಿ ಡಮ್ಮನ್ ಅಂತ ಕಣೋ, ಹುಷಾರು. ನನಗಂತೂ ಪಟಾಕಿ ಇಷ್ಟ ಇಲ್ಲಪ್ಪ. ನನಗೆ ಪಟಾಕಿ ಅಂದ್ರೆ ತುಂಬಾ ಇಷ್ಟ, ಆದ್ರೆ ಭಯ. ಅದಕ್ಕೆ ನಾನು ಪಟಾಕಿನೂ ಹೊಡಿಯಲ್ಲ. ಸುರ್ಸುರ್ ಬತ್ತಿ ಅಂದ್ರೆ ತುಂಬಾ ಇಷ್ಟ. ಸುರ್ಸುರು ಬತ್ತಿ ಇಷ್ಟನಾ?
ನಿಮ್ಗಿನ್ನೂ ಪಟಾಕಿ ಬಗ್ಗೆ ಗೊತ್ತಿಲ್ಲ. ಮನೆಯವರಾದ್ರೂ ತಿಳಿಸಿ ಹೇಳ್ಬೇಕು ತಾನೆ. ಪಟಾಕಿ ಹೊಡೆಯೋದ್ರಿಂದ ಶಬ್ದ ಮಾಲಿನ್ಯ ಆಗುತ್ತೆ.
ಅದು ಮನನಿನ್ಯ ಅಲ್ಲ, ಮಾಲಿನ್ಯ. ಅದು ಹೇಗ್ ಮಾಲಿನ್ಯ ಆಗತ್ತೆ? ನಮ್ಗೆ ಗೊತ್ತಾಗತ್ತೆ? ಅದು ಗಾಳಿಯಲ್ಲಿ ಓದೋಗತ್ತೆ. ಆ ಗಾಳಿಲಿ ಗಲೀಜು ವಾಸನೆ ಬರಲ್ವಾ? ಅದು ಹೇಗ್ ಬರುತ್ತೆ? ಆ ಅದಕ್ಕೆ ಹೇಳೋದು ವಾಯು ಮಾಲಿನ್ಯ ಅಂತ. ಅದರಿಂದ ನಮ್ಗೆ ಉಸಿರಾಡಕ್ಕೆ ಕಷ್ಟ ಆಗುತ್ತೆ. ಶೀತ, ಕೆಮ್ಮು, ನೆಗಡಿ, ಜ್ವರ ಎಲ್ಲ ಬರುತ್ತೆ. ಗೊತ್ತೇ ಇರ್ಲಿಲ್ಲ. ಮನೆಯಲ್ಲಿ ನಮ್ಗೆ ಹೇಳೇ ಇರ್ಲಿಲ್ಲ. ಇದನ್ನ ನಿನಗೆ ಹೇಳ್ಬೇಕಾ? ನಿನಗೆ ಅರ್ಥ ಆಗಲ್ವಾ?
ನಮ್ಮ ಮನೇಲಿ ನಂಗೆ ಪಟಾಕಿನೇ ಹೊಡೆಯಕ್ ಬಿಡಲ್ಲಪ್ಪ. ಕೇಳಿದ್ರೆ, ಈ ಭೂಮಿ ನಿಂಗೆಲ್ಲ ಕೊಟ್ಟಿದೆ, ಈ ಭೂಮಿ ನೀನೇನ್ ಕೊಡ್ತೀಯಾ? ಕೆಟ್ಟದನ್ನ ಕೊಡ್ತೀಯಾ, ತಪ್ಪಲ್ವಾ ಅಂತಾರೆ.
ಓ, ನಿಮ್ಮ ಮನೇಲಿ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನಾವೇನ್ ಮಾಡ್ತೀವೋ ಅದೇ ನಮ್ಗೆ ವಾಪಸ್ ಬರುತ್ತೆ ಅಂತ. ಹೌದಾ? ಪಟಾಕಿಯಿಂದ ಇಷ್ಟೊಂದು ಹಾನಿ ಆಗತ್ತಾ? ಪ್ರಾಣಿ ಪಕ್ಷಿಗಳಿಗೆಲ್ಲ ತೊಂದರೆ ಆಗತ್ತಾ? ಹ್ಞೂ, ಮತ್ತೆ ಅವಕ್ಕೂ ಗಾಳಿ, ಬೆಳಕು, ನೀರು ಬೇಕಲ್ವಾ? ಪಾಪ ಹಕ್ಕಿಗಳು ಆಕಾಶದಲ್ಲಿ ಹಾರಾಡ್ತಾ ಇರ್ತವೆ. ಕೆಟ್ಟ ಗಾಳಿ ಉಸಿರಾಡಿ ಸತ್ತೋಗುತ್ತೆ. ಅದಕ್ಕೆ ಇವಾಗ ಇವಾಗ ಆಕಾಶದಲ್ಲಿ ಹಾರಾಡ್ತಾನೆ ಇಲ್ಲ.
ಅದಕ್ಕೆ ನಾವೆಲ್ಲರೂ ನಾಳೆ ಒಂದು ಕೆಲಸ ಮಾಡೋಣ. ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಇನ್ಯಾವತ್ತು ಶಬ್ದ ವಾಯು ಮಾಲಿನ್ಯ ಮಾಡಲ್ಲ ಅಂತ. ಏ, ಇವ್ರು ಹೇಳಕ್ ಬರಲ್ಲ, ಅದು ವಾಯು ಮಾಲಿನ್ಯ ಕಣೋ. ವಾಯು ಮಾಲಿನ್ಯ. ನಾನು ಹಾಗೆ ಮಾಡ್ತೀನಿ. ಇವಾಗಿನ ನಾವು ಯಾರು ತಪ್ಪು ಮಾಡಬಾರ್ದು. ಏನೇ ಮಾಡಿದ್ರು ಒಳ್ಳೇದೇ ಮಾಡ್ಬೇಕು. ನಾನು ಅಷ್ಟೇ, ಈ ವರ್ಷದಿಂದ ಶಬ್ದ ವಾಯು ಮಾಲಿನ್ಯ ಮಾಡಲ್ಲ ಅಂತ ಪ್ರಾಮಿಸ್ ಮಾಡ್ತೀನಿ.
ವೆರಿ ಗುಡ್. ಅದಕ್ಕೆ ಹೇಳೋದು, ಮಕ್ಕಳಿಗೆ ಎಲ್ಲಾನು ತಿಳಿಸಿ ಹೇಳಿದ್ರೆ ಅರ್ಥ ಆಗುತ್ತೆ ಅಂತ. ನಾವು ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅಂದ್ರೆ ನಮ್ಮ ಸುತ್ತಮುತ್ತ ಪರಿಸರವನ್ನ ಚೆನ್ನಾಗಿಟ್ಕೋಬೇಕು.
Correct, correct.
Super, super, super.
ಏನು, ಯಾಕೆ ಬೇಜಾರಾಗಿದ್ಯಾ?
ನಾಳೆ ನಮ್ ಟೀಚರ್ಸ್ಗೆ ಸನ್ಮಾನ ಮಾಡ್ತಾರೆ. ಇಬ್ರು ಟೀಚರ್ಸ್ ಬೇರೆ ಸ್ಕೂಲ್ಗೆ ಹೋಗ್ತಿದ್ದಾರೆ.
ಓ, ಟ್ರಾನ್ಸ್ಫರ್ ಆಗ್ತಿದಾರ? ಯಾಕೆ ಬಿಟ್ಟು ಹೋಗ್ತಿದಾರು? ಓ, ಚೆನ್ನಾಗಿ ಪಾಠ ಮಾತಲ್ವಾ?
ಮಾಡ್ತಾರೆ. ಇರೋದ್ರಲ್ಲಿ ಅವರೇ ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರೆ. ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತಾರಲ್ಲ ಹಾಗೆ. ಮಕ್ಕಳನ್ನ ಎಷ್ಟು ಪ್ರೀತಿ ಮಾಡೋರು ಗೊತ್ತಾ? ಒಂದಿನನೂ ಯಾರಿಗೂ ಬೈದಿಲ್ಲ, ಹೊಡೆದಿಲ್ಲ. ಪ್ರೀತಿಯಿಂದ ಪಾಠ ಮಾಡೋರು. ನಮ್ಗೆ ಅವ್ರ ಕ್ಲಾಸ್ ಅಂದ್ರೆ ತುಂಬಾ ಇಷ್ಟ.
ಹೌದಾ? ಅವ್ರ ಮನೆಗೂ ಮಾತಾಡ್ಸ್ಕೊಂಡ್ ಬರಲ್ವಾ? ನಂಗೆ ಅವ್ರನ್ನ ಪರಿಚಯ ಮಾಡ್ಕೊಡು. ಫೋಟೋ ತೆಗಿಯೋಣ ಕಣು, ನಿಂಗೆ ನೆನಪಲ್ಲಿರತ್ತೆ. ನನ್ನ ಹತ್ರ ದೊಡ್ಡ ಫೋನ್ ಇದೆ, ಅದ್ರಲ್ಲಿ ತೆಗಿಯೋಣ. ನಡಿ ಹೋಗೋಣ.
ಬೇಡ ಕಣೋ, ಫೋಟೋ ಇದ್ರೆ ದಿನಾ ನೆನ್ಪಾಗ್ತಾರೆ. ನಾವೆಲ್ಲ ಅವ್ರು ಹೋಗ್ಬಾರ್ದು ಅಂತ ತುಂಬಾನೇ ಟ್ರೈ ಮಾಡಿದ್ವಿ. ಟೀಚರ್ ಪ್ಲೀಸ್ ಹೋಗ್ಬೇಡಿ ಅಂತ ಹತ್ಕೊಂಡು ಕಾಲಿಗೆ ಬಿದ್ದು ಕೇಳಿದ್ವಿ. ಇಲ್ಲ ಮಕ್ಕಳೇ, ನನ್ನ ಕರ್ತವ್ಯ. ಅವ್ರು ಎಲ್ಲಿಗೆ ಹೇಳ್ತಾರೋ ಅಲ್ಲಿಗೆ ಹೋಗ್ಲೇಬೇಕು. ನಿಮ್ಗೆ ನನಗಿಂತ ಒಳ್ಳೆ ಟೀಚರ್ ಸಿಗ್ತಾರೆ. ಎಲ್ರು ಖುಷಿ ಖುಷಿಯಾಗಿ ಚೆನ್ನಾಗಿ ಓದಿ, ಗಲಾಟೆ ಮಾಡಿ ಬರೋ ಟೀಚರ್ಗೆ ತೊಂದರೆ ಕೊಡ್ಬೇಡಿ, ನನ್ನ ಹೆಸರನ್ನ ಉಳಿಸಿ ಅಂತ ಹೇಳಿದ್ರು. ಅವಾಗ್ಲೇ ನಮಗೂ ಗೊತ್ತಾಗಿದ್ದು ಟೀಚರ್ಸ್ನ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ. ಅದಕ್ಕೆಪ್ಪ ಯಾರನ್ನು ಜಾಸ್ತಿ ಹಚ್ಕೋಬಾರ್ದು.
ಏ, ಯಾಕೆ ಹೇಳ್ತಾ ಹೇಳ್ತಾ ಹತ್ತು ಬಿಟ್ಟೆ? ನಿಂಗೆ ಆ ಟೀಚರ್ ಅಂದ್ರೆ ಅಷ್ಟು ಇಷ್ಟನಾ? ಅಮ್ಮನ್ ಥರ ಅನ್ಸುತ್ತಲ್ವಾ? ನಂಗೆ ಒಬ್ರೇ ಒಬ್ರು ಟೀಚರ್ ಇಷ್ಟ, ಬೇರೆ ಯಾವ ಟೀಚರು ಇಷ್ಟ ಇಲ್ಲ. ಸ್ವಲ್ಪ ಮಾತಾಡಿದ್ರೆ ಸಾಕು, ಭಯಕ್ಕೆ ಬರ್ತಾರೆ. ಏನ್ ಮಾತಾಡ್ತಿದಾರೆ, ಸುಮ್ಮನೆ ಕುತ್ಕೊಳಕ್ಕಾಗಲ್ಲ, ಬೇಕೇ ಹೋದೆ ಅಂತಾರೆ. ಇಷ್ಟು ದೊಡ್ಡ ಕಣ್ಬಿಡ್ತಾರೆ, ಹೋದ್ರೂ ಭಯ ಆಗುತ್ತಪ್ಪ. ನನ್ ತಪ್ಪು ಮಾತಲ್ಲ, ಆದ್ರೂ ಬೈತಾರೆ.
ಬೈಯೋದು ಹೊಡೆಯೋದು ನಮ್ಮ ಒಳ್ಳೇದಕ್ಕೆ ಅಂತ ಅಮ್ಮ ಹೇಳ್ತಿರ್ತಾರೆ. ಯಾರು ಬೈದಿಲ್ಲ ಅಂದ್ರೆ ನಾವ್ ಹೇಗ್ ತಿಳ್ಕೊತೀವಿ? ನಮ್ಗೆ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಗೊತ್ತಾಗಲ್ಲ. ಆ ಟೀಚರ್ ಅಪರೂಪಕ್ಕೆ ಮಾತ್ರ ಹೊಡಿತಿದ್ರು, ಕೋಪ ಬಂದ್ರೆ ಅಷ್ಟೇ. ಹೇಳಿ ಹೇಳಿ ಸಾಕಾಯ್ತು, ಅರ್ಥ ಆಗಲ್ವಾ ನಿಮ್ಗೆ? ನೀವ್ ಹೀಗೆ ಇದ್ರೆ ಪಾಸ್ ಆಗಲ್ಲ, ಫೇಲ್ ಆಗ್ತೀರಾ. ಹೆತ್ತವ್ರ ಕನ್ಸನ್ನ ನುಚ್ಚುನೂರ್ ಮಾಡ್ತೀರಾ. ಹಾಗೆಲ್ಲ ಮಾಡ್ಬಾರ್ದು. ಅವ್ರ ಆಸೆನ ನೆರವೇರಿಸ್ಬೇಕು. ನಾನು ಹೇಳೋದನ್ನ ತಲೆಗೆ ಹಾಕೊಳ್ಳಿ ಅಂತಿದ್ರು.
ಕೋಪ ತಡ್ಕೊಳಕ್ಕಾಗಲ್ಲ, ಬೈದಿರ್ತಾರ. ಟೀಚರ್ ಬಿಟ್ಟೋಗುವಾಗ ಎಲ್ಲ ಮಜೆಯುತ್ತೆ, ಪಾಪ ಅನ್ಸುತ್ತಲ್ವಾ? ಇದಕ್ಕಿಂತ ಒಳ್ಳೆ ಟೀಚರ್ ಸಿಗ್ತಾರೆ, ನೀನೇನ್ ಬೇಜಾರ್ ಮಾಡ್ಕೋಬೇಡ.
ಅದೆಲ್ಲ ಸುಳ್ಳು. ಅವ್ರು ಇರುವಾಗ್ಲೇ ನಾವೆಲ್ಲ ಅವ್ರ ಮಾತು ಕೇಳ್ಬೇಕಾಗಿತ್ತು.
ಅದ್ ಹಾಗೆ ಕಣೋ, ಏನು ಮಾಡೋಕ್ಕಾಗಲ್ಲ. ಇದ್ದಾಗ ಬೆಲೆನೇ ಗೊತ್ತಾಗಲ್ಲ. ಈಗ ನಾವೇ ನೋಡು, ನಿನ್ನೆ ಅಲ್ಲಿ ಕುತ್ಕೊಂಡ್ ಮಾತಾಡ್ತೀವಿ, ಇವತ್ತು ಇಲ್ಲಿ ಕುತ್ಕೊಂಡ್ ಮಾತಾಡ್ತಿದೀವಿ.
ಬೊಂಬೆ ಆಡ್ಸೋನು ಮೇಲೆ ಕುಂತವ್ನೆ, ನಮ್ಗೆ ನಿಮ್ಗೆ ಯಾಕೆ ಟೆನ್ಷನ್?
ಲಗ್ಗಾಮು ದೇವರ ಕೈ, ನಾವೇನ್ ಮಾಡೋಣ? ಎಲ್ಲಾರು ಮುಖ ಮಾಡ್ಕೊಂಡು ಡ್ರಾಮಾ ಆಡೋಣ.
ಎಲ್ಲಾರು ಮುಖ ಮುಚ್ಕೊಂಡ್ ಡ್ರಾಮಾ ಮಾಡೋಣ.
ಅವ್ರ ಪಾತ್ರ ಚೆನ್ನಾಗಿ ಮಾತಲ್ವಾ?
ಪಾತ್ರೆನಾ? ಪಾತ್ರೆ ಚೆನ್ನಾಗಿ ತೊಳೆಯಲ್ವಾ ಅಂದ್ಯಾ? ಯಾಕೆ ಬಿಟ್ಟು ಹೋಗ್ತಿದ್ದಾರೆ?
ಯಾಕೆ ಬಿದ್ದೋಗ್ತಿದಾರೆ?
ಓ, ಪಾತ್ರೆ ಚೆನ್ನಾಗಿ ಮಾಡಲ್ವಾ?
ಓ, ಪಾತ್ರ ಚೆನ್ನಾಗಿ ಮಾತಲ್ವಾ?
ಹಾ, ರೆಡಿ. ಓ,
ಮನೆಗೆ ಹೋಗಿ ಮಾತಾಡ್ಸ್ಕೊಂಡ್ ಬರಲ್ವಾ?
ready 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 ready, action.
ಅವ್ರ ಮನೆ, ಹೌದಾ? ಅವ್ರ ಮನೆಗೆ,
ಹೌದು, ರೆಡಿ ರೆಡಿ ರೆಡಿ. ಅರ್ಜೆಂಟ್ ಮಾಡ್ಬೇಡ, ಆರಾಮ್ಸೆ ಹೇಳು. ಹೌದಾ ಅಂತೆಲ್ಲ ಮಾತಾಡು, ಆರಾಮಾಗಿ ಹೇಳು. ಆಕ್ಷನ್.
ಹೌದಾ? ಅವ್ರ ಮನೆ,
ಏ, ಆಕ್ಷನ್ ಮೇಲೆ ತಗೋಬೇಡ, ನೋಡ್ತಾ ಇರೋ ಆಲ್ರೆಡಿ.
ಹೌದಾ? ಅವ್ರ ಮನೆಗೆ ಮಾತಾಡ್ಸ್ಕೊಂಡ್ ಬರಲ್ವಾ?
ರೆಡಿ ರೆಡಿ ರೆಡಿ.
ಹೇಳ್ತಾ ಇದ್ದೆ.
ಅದೇನು ಅಂತ ಹೇಳೋದು, ಆರಾಮಾಗಿ. ಹೌದಾ, ಅವ್ರ ಮನೆಗೆ ಹೋಗಿ ಮಾತಾಡ್ಸ್ಕೊಂಡ್ ಬರೋಣವಾ? ನಂಗೂ ಅವ್ರ ಪರಿಚಯ ಮಾಡ್ಕೊಡು. ಆಕ್ಷನ್.
ಹೌದಾ?
ನೋಡ್, ಅವ್ರ ಮನೆಗೆ ಹೋಗಿ. ಹೌದಾ, ಅವ್ರ ಮನೆಗೆ ಹೋಗಿ ನೋಡ್ತಾ ಇರು. ಆಕ್ಷನ್ ಆಕ್ಷನ್.
ಹೌದಾ? ನಂಗೆ ಒಂದು
ಅದೇನ್ ಗಾಬರಿ ಆಗಿಲ್ಲ. ಏ
ಜಾಕ್ಸ್ ಆರಾಮ್ಸೆ ಹೇಳು, ಸ್ಲೋ ಹೇಳು.
ನಮ್ ಡೈಲಾಗ್ ಏನು?
ಹೌದಾ, ಅವ್ರ ಮನೆಗೆ ಹೋಗಿ ಮಾತಾಡ್ಸ್ಕೊಂಡ್ ಬರೋಣವಾ? ಆಕ್ಷನ್.
ಹೌದಾ? ಅವ್ರ ಮನೆ, ನನ್ನ ಹತ್ರ
ಅವಳ ನೋಡಿ ಅಲ್ಲ,
ಇಷ್ಟು ದೊಡ್ಡ ಫೋನ್ ಇದೆ, ಅದ್ರಲ್ಲಿ ಫೋಟೋ ತೆಗಿಯಲ್ಲ, ಚೆನ್ನಾಗ್ ಬರುತ್ತೆ.
ಚೆನ್ನಾಗ್ ಬರುತ್ತೆ. ಹಾ, ನಡಿಯೋ ಹೋಗೋಣ.
ನಜ್ಜಿ ಹೋಗೋಣ.
ಹಾ, ಹೇಳು, ನೋಡ್ತಾ ಇರು. ನೀನ್ ಹಿಂಗೆ ಮಾಡಿದ್ರೆ ಇವತ್ತ 7 ಗಂಟೆ ಆಗತ್ತೆ.
ನೋನಿಗೇನು
ನೋಡ್ತಾ ಇರು, ಫೋಟೋ ತೆಗಿಯೋಣ ಕಣ, ನೋಡ್ತಾ ಇರು. ಆಕ್ಷನ್.
ಫೋಟೋ ತೆಗಿಯೋಣ.
ಅಲ್ಲಿ ನೋಡ್ಬೇಡ, ಇಲ್ಲಿ ಕಣ್ಣೇ ನೋಡು.
ಟ್ರೈ ಮಾಡಿದ್ವಿ.
ಅದು ಚೇಂಜಸ್ ತಗೊಳ್ಳೋ ಸ್ವಲ್ಪ. 2 ಲೈನ್ ಇದ್ರೂ ಪಾಠ ಓದ್ತೀಯಲ್ಲ ದೇವು. ನಾವೆಲ್ಲ ಅವ್ರು ಹೋಗ್ಬಾರ್ದು ಅಂತ ತುಂಬಾನೇ ಟ್ರೈ ಮಾಡಿದ್ವಿ. ಒಂದು ಶಕ್ತಿ ಕೊಡು ಡೈಲಾಗ್ಗೆ.
ನಾವೆಲ್ಲ ಅವ್ರು ಹೋಗ್ಬಾರ್ದು, ನಾವೆಲ್ಲ ಅವ್ರು ಹೋಗ್ಬಾರ್ದು ಅಂತ,
ನಾವೆಲ್ಲ ಒಂದು ಶಕ್ತಿ ಕೊಡು. ಅವ್ರು ನೋಡು, ಅವ್ರು ನುಂಗ್ತಾ ಇದ್ಯಾ. ನಾವೆಲ್ಲ ಅವ್ರು ಹೋಗ್ಬಾರ್ದು ಅಂತ ತುಂಬಾನೇ ಟ್ರೈ ಮಾಡಿದ್ವಿ.
ನಾವೆಲ್ಲ ಅವ್ರು ಹೋಗ್ಬಾರ್ದು ಅಂತ ತುಂಬಾನೇ ಟ್ರೈ ಮಾಡಿದ್ವಿ.
ಶಕ್ತಿನೇ ಕೊಡ್ತಾ ಇಲ್ಲ ನೀನು. ರೆಡಿ?
ಪ್ಲೀಸ್ ಹೋಗ್ಬೇಡಿ ಅಂತ ಹತ್ಕೊಂಡು
ಹೋಗ್ಬೇಡಿ, ಅದೊಂಥರ ರಿಕ್ವೆಸ್ಟ್ ತರ ಹೇಳೋ.
ಹೋಗ್ಬೇಡಿ.
ಯಾ ಸೊಳ್ಳೆ ಎಲ್ಲ ಕಡಿಯತ್ತ ಆಮೇಲೆ ಕತ್ಲಾದ್ರೆ.
ರೋಲಿಂಗ್.
ನೋಡ್ತಾ ಇರೋ.
ಯಾಕ್
ಅಷ್ಟೇ ಹಚ್ಕೋಬಾರ್ದು.
ಈ ಕಡೆ ಹೇಳೋದು ಹೇಳ್ತಾ ಬಾ ಬೇಜಾರಲ್ಲಿ. ಹ್ಞೂ, ರೆಡಿ. ಜನರಲ್ ಹೇಳ್ತಾ ಬರ್ಬೇಕು ಅವನಿಂದ ನೋಡ್ಕೊಂಡು ಅದಕ್ಕೆಪ್ಪ ಅಂತ ಹೇಳ್. ಏನಂತ ಹೇಳಿದ್ರೆ ಹೇಳ್ಬೇಕು ಮರಿ. ಹಾ, ಎದುರುಗಡೆ ಏನ್ ಮಾತಾಡ್ತಿದ್ದೀರಾ?
ಏನ್ ಮಾತಾಡ್ತಿದ್ದೀರಾ?
ಹಾ, ಮಕ್ಳಿಗೆ ಬೈತಾ ಇರು, ಬೈಯು. ಏನ್ ಮಾತಾಡ್ತಿದ್ದೀರಾ? ಸುಮ್ಮನೆ ಕುತ್ಕೊಳಕ್ಕಾಗಲ್ವಾ? ಜೋರು. ಏನ್ ಮಾತಾಡ್ತಿದ್ದೀರಾ? ಸುಮ್ಮನೆ ಕುತ್ಕೊಳಕ್ಕಾಗಲ್ವಾ?
ಏನ್ ಮಾತಾಡ್ತಿದ್ದೀರಾ? ಸುಮ್ಮನೆ ಕುತ್ಕೊಳಕ್ ಆಗಲ್ವಾ?
ಬೇಕಾವದೆ ಅಂತ ಬೈತಾರೆ.
ಬೇಕಾ ಹೋದೆ ಅಂತ ಬೈತಾರೆ.
ಹಾ, ರೆಡಿ, ಹೇಳ್ಕೊ, ಮಾನಿಟರ್ ಮಾಡು. ಸ್ವಲ್ಪ ಮಾತಾಡಿದ್ರೆ ಬೈಯಕ್ಕೆ ಬರ್ತಾರೆ. ರೆಡಿ.
ಸ್ವಲ್ಪ ಮಾತಾಡ್ರೆ ಭಯಕ್ಕೆ ಬರ್ತಾರೆ. ಏನ್ ಓದೆ ಬೇಕಾ?
ಅಲ್ಲ, ಏನ್ ಮಾತಾಡ್ತಿದ್ದೀರಾ? ಜೋರು ಜೋರು ಇಲ್ಲಿ.
ಏನ್ ಮಾತಾಡ್ತಿದ್ದೀರಾ? ಓದೆ ಬೇಕಾ?
ಅಲ್ಲ, ಏನ್ ಮಾತಾಡ್ತೀರಾ? ಸುಮ್ಮನೆ ಕುತ್ಕೊಳಕ್ಕಾಗಲ್ವಾ?
ಏನ್ ಮಾತಾಡ್ತಿದ್ದೀರಾ? ಸುಮ್ಮನೆ ಕುತ್ಕೊಳಕ್ ಆಗಲ್ವಾ ಅಂತ ಬೈತಾರೆ.
ಬೇಕಾವದೆ
ಬೇಕಾ ಓದೆ ಅಂತ ಬೈತಾರೆ ಅಂತ ಬೈತಾರೆ.
ಅಂತ ಬೈತಾರೆ. ಹಾ, ರೆಡಿ, ಹೇಳು ಇನ್ನೊಂದ್ಸಲ. ಸ್ವಲ್ಪ ಮಾತಾಡಿದ್ರೆ ಬೈಯಕ್ಕೆ ಬರ್ತಾರೆ.
ಸ್ವಲ್ಪ ಮಾತಾಡಿದ್ರೆ ಭಯಕ್ಕೆ ಬರ್ತಾರೆ. ಏನ್ ಸುಮ್ಮನೆ ಕುತ್ಕೊಳಕ್ ಆಗಲ್, ಏನ್ ಸುಮ್ಮನೆ ಕುತ್ಕೊಳಕ್ ಆಗಲ್ವಾ?
ಅಲ್ಲ, ಏನ್ ಮಾತಾಡ್ತಾ ಇದ್ದೀರಾ?
ಏನ್ ಮಾತಾಡ್ತೀರಲ್ಲ, ಸುಮ್ಮನೆ ಕುತ್ಕೊಳಕ್ ಆಗಲ್ವಾ?
ಬೇಕಾವದೆ
ಬೇಕಾ ಓದೆ ಅಂತ ಬೈತಾರೆ.
ಅಂತ ಬೈತಾರೆ. ಹಾ, ಏ ಸುಮ್ಮನೆ ಕುತ್ಕೊಳಕ್ಕಾಗಲ್ವಾ?
ಮಾತಾಡ್ತಿದ್ದೀರಾ ಅಂತ
ಬೇಕಾವದೆ ಯಾರು ಹೇಳ್ತಾರೆ? Ready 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 ready. ಹಾ, ರೆಡಿ. ಸ್ವಲ್ಪ ಮಾತಾಡಿದ್ರೆ ಬೈದೇ ಬಿಡ್ತಾರೆ.
ಅವ್ರ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ.
ಹೇಳ್ಕೊ, ಕನ್ಫ್ಯೂಸ್ ಆದ್ರೆ ಹೇಳ್ಕೋಬೇಕಲ್ವಾ?
ಹಾ ಸರಿ ಹೇಳಿ.
ಹಾ, ಫಸ್ಟ್ ಹೇಳು.
ಸ್ವಲ್ಪ ಮಾತಾಡಿದ್ರೆ ಭಯಕ್ಕೆ ಬರ್ತಾರೆ.
ಯಾಕೆ ಇವಾಗ ಟೀಚರ್, ಈಗ ಟೀಚರ್ದು ಯಾಕೆ ಬೈಯಕ್ ಬರ್ತಿ, ಯಾಕೆ ಮಾತಾಡ್ತಿದ್ದೀರಾ?
ಮೇಡಮ್ ಯಾಕೆ ಮಾತಾಡ್ತಿದ್ದೀರಾ?
ಸುಮ್ಮನೆ ಕುತ್ಕೊಳಕ್ಕಾಗಲ್ವಾ?
ಸುಮ್ಮನೆ ಕುತ್ಕೊಳಕ್ಕಾಗಲ್ವಾ?
ಬೇಕಾವದೆ ಅಂತ ಬೈತಾರೆ.
ಬೇಕಾ ಹೋದೆ ಅಂತ ಬೈತಾರೆ.
ಹಾ ಹೇಳು. ಸ್ವಲ್ಪ ಮಾತಾಡಿದ್ರೆ ಬೈಯಕ್ಕೆ ಬರ್ತಾರೆ. ಹೇಳ್ಕೊ ಹೇಳ್ಕೊ.
ಸ್ವಲ್ಪ ಮಾತಾಡಿದ್ರೆ ಭಯಕ್ಕೆ ಬರ್ತಾರೆ. ಏನ್ ಸುಮ್ಮನೆ ಕುತ್ಕೊಳಕ್ಕಾಗಲ್ವಾ?
ಅಲ್ಲ, ಫಸ್ಟ್ ಮಾತಾಡೋದು ಏನ್ ಮಾತಾಡ್ತಿದ್ದೀರಾ?
ಏನ್ ಮಾತಾಡ್ತಿದ್ದೀರಾ? ಬೇಕಾ ಹೋದೆ?
ಸುಮ್ಮನೆ ಕುತ್ಕೊಳಕ್ಕಾಗಲ್ವಾ?
ಸುಮ್ಮನೆ ಕುತ್ಕೊಳಕ್ಕಾಗಲ್ವಾ ಅಂತ ಬೈತಾರೆ.
ಹಾ
ಸ್ವಲ್ಪ ಮಾತಾಡ್ರೆ ಮಾತಾಡ್ತೀರಾ?
ರೆಡಿ ರೆಡಿ. ಸೊ ಸೊ so so ಎಲ್ಲ ನೋಡ್ದ, ಎಲ್ಲ ನೋಡ್ತಾ ಸರಿ ಮಾಡಿಲ್ಲ ಅಂದ್ರೆ ನಾನು ಇವತ್ತು ಇಡೀ ದಿನ ಇದನ್ನೇ ಮಾಡ್ಕೊಂಡು ಕೂತ್ಕೋತೀನಿ ನೋಡು. ಸರಿಯಾಗಿ ಮಾತಾಡು, ಕಣ್ಣು ನೋಡ್ಕೊಂಡು. ಆಕ್ಷನ್. ಮಾನಿಟರ್ ಮಾಡು.
ಸ್ವಲ್ಪ ಮಾತಾಡಿದ್ರೆ
ಎಲ್ಲಿ ನೋಡ್ತಾ ಇದ್ದೀಯಾ?
ಅದನ್ನು ಕನ್ಫ್ಯೂಸ್ ಆಗ್ತಾ ಇದೆ.
ಸರಿಯಾಗಿ ಹೇಳು, ನಾನು ಬಿಡಲ್ಲ ಇವತ್ತು. ಕರೆಕ್ಟಾಗಿ ಹೇಳು, 3 ಲೈನು. ಏನ್ ಮಾತಾಡ್ತಿದ್ದೀರಾ?
ಏನ್ ಮಾತಾಡ್ತಿದ್ದೀರಾ?
ಸುಮ್ಮನೆ ಕೂತ್ಕೊಳಕ್ಕಾಗಲ್ವಾ?
ಸುಮ್ಮನೆ ಕೂತ್ಕೊಳಕ್ಕಾಗಲ್ವಾ?
ಬೇಕಾವದು.
ಬೇಕಾ ಹೋದೆ?
ಹಾ, 3 ಲೈನ್ ಇದೆ ಇಲ್ಲಿ. ಏನ್ ಮಾತಾಡ್ತಿದ್ದೀರಾ ಫಸ್ಟು? ಏನ್ ಮಾತಾಡ್ತಿದ್ದೀರಾ?
ಏನ್ ಮಾತಾಡ್ತಿದ್ದೀರಾ? ಸುಮ್ಮನೆ ಕುತ್ಕೊಳಕ್ ಆಗಲ್ವಾ?
ಬೇಕಾವದೆ?
ಬೇಕಾ ಹೋದೆ?
ಹಾ ರೆಡಿ. ಸ್ವಲ್ಪ ಮಾತಾಡಿದ್ರೆ ಬೇಕೇ ಬರ್ತಾ, ಅಲ್ಲಿ ನೋಡ್ಬೇಡ ಕಾಣೋ, ಕಣ್ಣು ನೋಡು. ಆಕ್ಷನ್.
ಏನ್
ಸ್ವಲ್ಪ ಮಾತಾಡಿದ್ರೆ ಆಕ್ಷನ್.
ಸ್ವಲ್ಪ ಮಾತಾಡಿದ್ರೆ ಬಯಕೆ ಬರ್ತಾರೆ. ಏನ್ ಬೇಕಾ ಹೋದೆ?
ಯಾಕೆ ಮಾತಾಡ್ತಿದ್ದೀರಾ ನೀನು? ಗಮನ ಇಲ್ಲ ನಿನಗೆ, ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ ನೀನು, ಎಲ್ಲೆಲ್ಲ ನೋಡ್ತಾ ಇದ್ದೀಯಾ, ಕಷ್ಟ ಕೊಡ್ತಾ ಇದ್ದೀಯಾ. ಸ್ವಲ್ಪ ಮಾತಾಡಿದ್ರೆ ಸಾಕು.
ಅದೊಂದು ಕನ್ಫ್ಯೂಸ್ ಆಗ್ತಾ ಇದೆ ಮೂರು.
ಅದಕ್ಕೆ ಏನ್ ಮಾಡ್ಬೇಕು ನೋಡು, ಕನ್ಫ್ಯೂಸ್ ಆಗೋದಾದ್ರೆ ನೀನ್ ಏನ್ ಹೇಳ್ಕೋಬೇಕು ಅಂತ ಹೇಳಿದ್ರೆ, ಫಸ್ಟ್ ಟೀಚರ್ ಏನ್ ಕೇಳ್ತಾರೆ, ಯಾರಾದ್ರೂ ಸುಮ್ನೆ ಕೂತ್ಕೊಳ್ಳೋಣ, ಏನ್ ಮಾತಾಡ್ತಿದ್ದೀರಾ ಅಂತಾನೆ ಕೇಳೋದು. ಆಮೇಲೆ ಸುಮ್ನೆ ಕೂತ್ಕೊಳ್ಳೋಕ್ಕಾಗಲ್ವಾ ಅಂತ ಕೇಳ್ತಾರೆ, ಆಮೇಲೆ ಒದೆ ಬೇಕಂತ ಕೇಳ್ತಾರೆ. ಫಸ್ಟ್ ಸುಮ್ನೆ ಏನ್ ಮಾತಾಡ್ತೀರಾ, ಕಯ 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 ಯಾಕೆ ಮಾತಾಡ್ತಿದ್ದೀರಾ ಅಂತಾನು ಕೇಳ್ಬೋದು, ಏನ್ ಮಾತಾಡ್ತಿದ್ದೀರಾ ಎರಡೂ ಕೇಳ್ಬೋದು.
ಯಾರಾದ್ರೂ ಕೇಳ್ಬೋದಾ?
ಎರಡು ಯಾಕೆ ಮಾತಾಡ್ತಿದ್ದೀರಾ ಅಂತ ಬೇಕಾರ ಕೇಳ್ಬೋದು, ಏನ್ ಮಾತಾಡ್ತಿದ್ದೀರಾ ಅಂತಾನು ಕೇಳ್ಬೋದು. ಹಾ, ಫಸ್ಟ್ ಮಾತ್ರ ಸ್ವಲ್ಪ ಮಾತಾಡಿದ್ರೆ ಸಾಕು, ಬೈಯಕ್ಕೆ ಬರ್ತಾರೆ. ಆಕ್ಷನ್.
ಸ್ವಲ್ಪ ಮಾತಾಡಿದ್ರೆ ಸಾಕು, ಬಯಕೆ ಬರ್ತಾರೆ. ಏನ್ ಬೇಕಾ ಹೋದೆ?
ಅಲ್ಲ, ಏನ್ ಮಾತಾಡ್ತಿದ್ದೀರಾ?
ನಂಗೆ ಅದೊಂದೇ ಬರ್ತಾ ಇದೆ.
ನಿನ್ಗೆ ಯಾಕೆ ಬರಲ್ಲ? ನಾನು ನೋಡ್ತೀನಿ, ಒಂದ್ 20 ಸರಿ ಹೇಳ್ಕೊ. ನೀ ಸುಮ್ಮನೆ ಅಲ್ಲ, ಸುಮ್ಮನೆ ಕೂತ್ಕೊಳ್ಳೋ.
ಏನ್ ಮಾತಾಡ್ತಿದ್ದೀರಾ? ಬೇಕಾ
ಫಸ್ಟ್ ಟೀಚರ್ ಬೈಯಲ್ವಾ? ಏನ್ ಮಾತಾಡ್ತೀರಾ, ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವಾ?
ಏನ್ ಮಾತಾಡ್ತಿದ್ದೀರಾ? ಸುಮ್ಮನೆ ಕುತ್ಕೊಳಕ್ ಆಗಲ್ವಾ? ಬೇಕಾ ಹೋದೆ ಅಂತಾರ.
ಹಾ ಹಾ ರೆಡಿ. ಸ್ವಲ್ಪ ಮಾತಾಡಿದ್ರೆ ಬೈಯಕ್ಕೆ ಬರ್ತಾರೆ. ಕಣ್ಣು ನೋಡಿ ಎಲ್ಲೆಲ್ಲ ನೋಡಿದ್ರೆ ಬರಲ್ಲ. ಆಕ್ಷನ್. ಸ್ವಲ್ಪ ಮಾತಾಡಿದ್ರೆ ಬೈಯಕ್ಕೆ ಬರ್ತಾರೆ. ಆಕ್ಷನ್.
ಸ್ವಲ್ಪ ಮಾತಾಡಿದ್ರೆ ಬಯಕೆ ಬರ್ತಾರೆ. ಏನ್ ಮಾತಾಡ್ತಿದ್ದೀರಾ? ಬೇಕಾ ಹೋದೆ ಅಂತಾರ.
ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವಾ? ನೀನು ಕಾನ್ಸಂಟ್ರೇಷನ್ ಮಾಡಿಲ್ಲ ಅಂದ್ರೆ ನಾಳೆನೂ ಇದೇ ಸ್ಕ್ರಿಪ್ಟ್. ಏನು?
ಅವತ್ತಿಂದ ಇದೇ ಹೇಳ್ಬೇಕು.
ಹಾ, ದಿನ ಇದೇ ಹೇಳ್ಬೇಕು, ಇಲ್ಲಾಂದ್ರೆ ಎಡಿಟಿಂಗ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಮಾತಾಡಿದ್ರೆ ಹಾ, ಮಾನಿಟರ್ ಆಕ್ಷನ್ ಮಾಡು.
ನಾನು ಮಾನಿಟರ್ ಆಕ್ಷನ್ ಬರ್ತೀನಿ.
ಆಕ್ಷನ್.
ಮ್ಯಾಮ್ ಒಂದ್ಸರಿ ಹೇಳಿ.
ಸ್ವಲ್ಪ ಮಾತಾಡಿದ್ರೆ ಸಾಕು ಕಣೋ, ಬೈಯಕ್ಕೆ ಬರ್ತಾರೆ.
ಸ್ವಲ್ಪ ಮಾತಾಡಿದ್ರೆ ಸಾಕು ಕಣೋ, ಬಯಕೆ ಬರ್ತಾರೆ.
ಏನ್ ಮಾತಾಡ್ತಿದ್ದೀರಾ?
ಏನ್ ಮಾತಾಡ್ತೀರಾ? ಬೇಕಾ ಸುಮ್ಮನೆ ಇರಕ್ಕಾಗಲ್ಲ, ಬೇಕಾ ಹೋದೆ ಅಂತಾರೆ.
ಸುಮ್ಮನೆ ಇರಕ್ಕಾಗ. ಹಾ ಹೇಳು, ಮಾನಿಟರ್ ಆಕ್ಷನ್. ಸ್ವಲ್ಪ ಮಾತಾಡಿದ್ರೆ ಸಾಕು ಕಣೋ,
ಸ್ವಲ್ಪ ಮಾತಾಡಿದ್ರೆ ಸಾಕು, ಏನ್ ಬಯಕೆ ಬರ್ತಾರೆ.
ಬೈಯಕ್ಕೆ ಬರ್ತಾರೆ.
ಏನು ಬೇಕಾ ಹೋದೆ?
ಏನ್ ಮಾತಾಡ್ತಿದ್ದೀರಾ ಫಸ್ಟು?
ಏನ್ ಮಾತಾಡ್ತಿದ್ದೀರಾ?
ಸುಮ್ನೆ ಕೂತ್ಕೊಳಕ್ಕಾಗಲ್ವಾ?
ಏನ್ ಮಾತಾಡ್ತಿದ್ದೀರಾ? ಸುಮ್ನೆ ಕುತ್ಕೊಳಕ್ ಆಗಲ್ವಾ? ಬೇಕಾ ಹೋದೆ?
ಹಾ, ಇನ್ನೊಂದ್ಸಲ ಸ್ವಲ್ಪ ಮಾತಾಡಿದ್ರೆ ಹೇಳು.
ಸ್ವಲ್ಪ ಮಾತಾಡಿದ್ರೆ ಸಾಕು, ಸ್ವಲ್ಪ ಮಾತಾಡಿದ್ರೆ ಸಾಕು,
ಬೈಯಕ್ಕೆ ಬರ್ತಾರೆ. ನೀನ್ ಎಲ್ಲೋ ಅಲ್ಲಿ ಯಾವ್ದೋ ಮರ ನೋಡ್ತಾ ಕೂತ್ಕೊಂಡಿದ್ದೆ ಇವತ್ತು.
ಸ್ವಲ್ಪ ಮಾತಾಡಿದ್ರೆ ಸಾಕು, ಬೈಯಕ್ಕೆ ಬರ್ತಾರೆ. ಏನ್ ಮಾತಾಡ್ತಿದ್ದೀರಾ? ಬೇಕಾ? ಏನ್ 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 ಮಾತಾಡ್ತಿದ್ದೀರಾ?
ಸುಮ್ನೆ ಇರಕ್ಕಾಗಲ್ವಾ ಫಸ್ಟ್? ಸುಮ್ನೆ ಕೂತ್.
ಸುಮ್ನೆ ಕುತ್ಕೊಳಕ್ ಆಗಲ್ವಾ? ಬೇಕಾ ಹೋದೆ?
ಆಕ್ಷನ್
ಸುಮ್ನೆ ಸ್ವಲ್ಪ ಒಂದ್ಸರಿ ಅದೊಂದು ಬರ್ತದೆ.
ಆಕ್ಷನ್. ಒಂದು ಇಲ್ಲ ಶೇಖರ್ ಕ್ಲಾಸ್.
ಕನ್ಫ್ಯೂಸ್ ಆಗ್ತಾ ಇದೆ,
ತಡ್ಕೊಳಕ್ಕಾಗದೆ ಹೇಳ್ಕೊ.
ಅದು ಕನ್ಫ್ಯೂಸ್ ಆಗ್ತಾ ಇದೆ.
ತಡ್ಕೋ ಲೋ
ತದ್ಕೋ ಕತ್ಕೋಲು ಕಾಗದೆ, ತತ್ಕೋಲಕ್ ಕಾಗದೆ,
ಕಾಗದೆ. ತಡ್ಕೊಳಕ್ಕಾಗದೆ
ತತ್ಕೋಲಕ್ ಆಗದೆ.
ಅಷ್ಟೇ.
ನಂಗೆ ಹಾ ಬರ್ತಾ ಇದೆ.
ಬರ್ಲಿ, ಏನಾರ ಬರ್ಲಿ, ಹೇಳು, ಬಿಡ್ಬೇಡ. ತಡ್ಕೊಳಕ್ಕಾಗದೆ.
ತತ್ಕೊಳ್ಳಕ್ ಆಗಲ್ವೇ?
ಕಾಗದೆ.
ಕಾಗದೆ.
ತಡ್ಕೊಳಕ್ಕಾಗದೆ.
ಕತ್ಕೊಳ್ಳೋದು ಆಗಲ್ವೇ? ಕತ್ಕೊಳ್ಳೋದು ಆಗಲ್ವೇ?
ಕಾಗದೆ.
ಕಾಗದೆ.
ತಡ್ಕೊಳ್ಳೋ ಕಾಗದೆ ಕಾಗದೆ ಕಾಗದೆ.
ಕತ್ಕೋಲು ಕಾಗದ್ಗೆ.
ಕಗ್ಗದೆ.
ಕಾಗದೆ.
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 ತಡ್ಕೊಳಕ್ಕಾಗದೆ, ಮಾಡ್ಕೊಳಕ್ಕಾಗದೆ, ಹೇಳ್ಕೊಳಕ್ಕಾಗದೆ, ಕಾಗದೆ.
ಕಾಗದೆ.
ಕಾ ಗ ದೆ.
ಕ ಗ ದೆ.
ಕಾಗದೆ.
ಕಾಗದೆ.
ತಡ್ಕೊಳೋ ತಡ್ಕೊಳ ತಡ್ಕೊಳ ಕಾಗದೆ.
ಕತ್ಕೋಲೋ ಕದ್ಕೋಲೋ ಕಾಗದೆ.
ತಡ್ಕೊಳಕ್ಕಾಗದೆ.
ತತ್ಕೊಳ್ಳಕ್ ಆಗಲ್ದೆ.
ಕಾಗದೆ.
ಕಾಗದೆ.
ಅಷ್ಟೇ. ಬರುತ್ತೆ ಒಂದಿನ, ಪ್ರಯತ್ನ ಪಟ್ರೆ ನೆಕ್ಸ್ಟ್ ಟೈಮ್ ಬರುತ್ತೆ. ತಡ್ಕೊಳಕ್ಕಾಗದೆ ಅದ್ ಹಾಗೆ ಬರುತ್ತೆ. ಹೇಳಕ್ಕಾಗದೆ, ಮಾಡಕ್ಕಾಗದೆ, ನೋಡಕ್ಕಾಗದೆ, ತಡ್ಕೊಳಕ್ಕಾಗದೆ ಬೈತಿದ್ರು.
ತತ್ಕೊಳಕ್ ಆಗಲ್ಲ ಬೈತಿತ್ತು.
ತಡ್ಕೊಳಕ್ಕಾಗದೆ ಹೇಳು, ಯಾಕೆ ಬರಲ್ಲ ನಾನು ನೋಡ್ತೀನಿ.
ನಂಗೆ ಬರ್ತಾ ಇಲ್ಲ. ಅದು ಸ್ವಲ್ಪ
ಆ ವರ್ಡ್ಗಿಂತ ನೀನು ಗ್ರೇಟ್. ನಿನ್ನ ನಾಲ್ಗೆ ದೇವ್ರ ಅದಕ್ಕೆ ಎಲುಬಿಲ್ಲದೆ ಕೊಟ್ಟಿರೋದು ತಿರುಗ್ಲಿ ಅಂತ. ಎರಡು ಮೂಲೆನೇ ಇಲ್ಲ, ತಿರುಗುತ್ತೆ ಎಲ್ಲ ಕಡೆ. ನೀನ್ ತಿರುಗಿಸ್ಬೇಕು. ತಡ್ಕೊಳಕ್ಕಾಗದೆ.
ತಡ್ಕೊಳ್ಳಕ್ಕಾಗದೆ.
ಕಾಗದೆ.
ಕಾಗದೆ.
ತಡ್ಕೊಳಕ್ಕಾಗದೆ.
ತಡ್ಕೊಳಕ್ ಆಗದೆ.
ಅಷ್ಟೇ, ಈಸಿ ಹೇಳು.
ತಡ್ಕೊಳಕ್ ಆಗದೆ.
ತಡ್ಕೊಳಕ್ಕಾಗದೆ.
ತಡ್ಕೊಳಕ್ ಆಗದೆ.
ಕರೆಕ್ಟ್. ಅವನ ಅಕ್ಷರ ಎಲ್ಲ ಕಲಿತಾ ಇದ್ದಾನೆ, ಅಳ ಅಳ ಎಲ್ಲ ಬರುತ್ತೆ. ಹೇಳಿದ್ದೆಲ್ಲ ಕೇಳ್ಬೇಕಿತ್ತು.
ಅದೆಲ್ಲ ಸುಳ್ಳು. ಇರೋವಾಗ್ಲೇ ಅವ್ರು ಹೇಳಿದ್ದೆಲ್ಲ ಕೇಳಬೇಕಾಗಿತ್ತು.
ಅದೊಂಥರ ಬೇಜಾರಲ್ಲಿ ಹೇಳು, ಪಾಠ ಓದ್ಬೇಡ ಕಣೋ. ಇರೋವಾಗ್ಲೇ ಅವ್ರು ಹೇಳಿದ್ದೆಲ್ಲ ನಾವು ಕೇಳ್ಬೇಕಿತ್ತು.
ಇರೋವಾಗ್ಲೇ ಅವ್ರು ಹೇಳಿದ್ದೆಲ್ಲ ಕೇಳಬೇಕಿತ್ತು.
ನಾನು ಹೆಂಗ್ ಹೇಳ್ತೀನೋ ನಿನ್ಗೆ ಅದು ಬರೋದೇ ಇಲ್ಲಲ್ಲ, ಮಿಮಿಕ್ರಿ ಮಾಡಕ್ಕೆ ಬರಲ್ಲ ನಿನ್ಗೆ. ನಾನು ಹೇಗೆ ಹೇಳ್ತೀನೋ ಅದ್ರ ಹಾಗೆ ಒಂದು ಭಾವನೆ ಪ್ರೀತಿಯಿಂದ ಹೇಳ್ಬೇಕು. ಇರೋವಾಗ್ಲೇ ಅವ್ರು ಹೇಳಿದ್ದೆಲ್ಲ ನಾವು ಕೇಳ್ಬೇಕಿತ್ತು.
ಇರೋವಾಗ್ಲೇ ಅವ್ರು ಹೇಳಿದ್ದೆಲ್ಲ ನಾವು ಕೇಳಬೇಕಿತ್ತು.
ಹೇಳಿದ್ದೆಲ್ಲ ಅಂತ ಫಾಸ್ಟಾಗಿ ಓಡಿದ್ನ ನಾನು. ಹೇಳಿದ್ದೆಲ್ಲ ನಾವು ಕೇಳ್ಬೇಕಿತ್ತು.
ಹೇಳಿದ್ದೆಲ್ಲ ನಾವು ಕೇಳಬೇಕಿತ್ತು.
ಅದು ಹಾಗೆ ತಾನು ಏನು
ತನು ಅಲ್ಲ ಕಣೋ, ಅದು ಹಾಗೆ ಕಣೋ, ಕಣ್ಣು ನೋಡು. ಆಕ್ಷನ್.
ಅದು ಹಾಗೆ ಕಣೋ,
ಏನು ಮಾಡಕ್ಕಾಗಲ್ಲ. ಆಕ್ಷನ್.
ಅದು ಹಾಗೆ ಕಣೋ, ಏನು ಮಾಡೋಕ್ಕಾಗಲ್ಲ.
ಇದ್ದಾಗ ಬೆಲೆನೇ ಗೊತ್ತಾಗಲ್ಲ.
ಇದ್ದಾಗ ಬೆಲೆನೇ ಗೊತ್ತಾಗಲ್ಲ.
ಅಷ್ಟು ಮಾತ್ರ ತೆಗೀರಿ.